ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ರ ಜೋಳದ ಹಿಟ್ಟಿನಲ್ಲಿ ಒಂದು ಹೆಲ್ದಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾ ಇರೋದು. ನೀರು ಹಿಟ್ಟಲ್ಲಿ ಸುಲಭವಾಗಿ ಮಾಡುವಂಥ ಒಂದು ರೆಸಿಪಿ ಇದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಇದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು ಕಪ್ಪು ಜೋಳದ ಹಿಟ್ಟು ತಗೋತಾ ಇದ್ದೀನಿ. ಅಂದರೆ ಇಲ್ಲಿ ನಾನು ಕರೆಕ್ಟ್ ಅಳತೆ ಹೇಳ್ತಾ ಇದ್ದೀನಿ. ನೀರೆಲ್ಲ ಇದಕ್ಕೆ ಕರೆಕ್ಟ್ ಸೇರಿಸಬೇಕು, ಇಲ್ಲ ಅಂದರೆ ಅದು ಕರೆಕ್ಟ್ ಬರಲ್ಲ. ನೀರು ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಮೊದಲೊಂದು ಸಲ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಎಲ್ಲ ಕಡೆ ಸಿಗಲಿ, ಆ ಥರ ಅಲ್ಲ, ಇದರಲ್ಲಿ ಗಂಟು ಕಟ್ಕೋಬಾರ್ದು. ಆದ ಕಾರಣ ನಾನು ಮೊದಲು ಈ ರೀತಿ ಮಿಕ್ಸ್ ಮಾಡುವಾಗ ಎಲ್ಲ ನಮಗೆ ಕರೆಕ್ಟ್ ಹುಡಿ ಕರೆಕ್ಟಾಗಿ ಸಿಗುತ್ತೆ. ಏನಾದರೂ ಗಂಟಿದ್ರೆ ಹೋಗ್ಬಿಡುತ್ತೆ ಈ ರೀತಿ ವಿಸ್ಕಲ್ಲಿ ಈ ರೀತಿ ಮಾಡಿಕೊಂಡ್ರೆ. ಇನ್ನು ನೀರು ಸೇರಿಸಬೇಕು. ನೋಡಿ, ನಾನಿಲ್ಲಿ ಮೊದಲು ಒಂದು ಕಪ್ಪು ನೀರು ತಗೊಂಡಿದ್ದೀನಿ. ಒಂದು ಕಪ್ಪು ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಫುಲ್ಲಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು. ಈ ರೀತಿ ಈ ರೀತಿ ಒಂದು ವಿಸ್ಕ್ ಉಪಯೋಗಿಸ್ಕೊಂಡು ಮಾಡಿದರೆ ನಮಗೆ ಈಸಿಯಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡೋದಕ್ಕಾಗುತ್ತೆ. ನೋಡಿ, ಮೊದಲು ಎಲ್ಲ ನೀರು ಒಮ್ಮೆಲೆ ಸೇರಿಸಬಾರ್ದು. ನೋಡಿ, ಪುನಃ ಒಂದು ಕಪ್ ನೀರು ತಗೊಂಡಿದ್ದೀನಿ. ಇನ್ನು ಅದರಿಂದ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಬರಬೇಕು ಈ ರೀತಿ. ಅಂದರೆ ಅದು ಒಂದೊಂದು ಹುಡಿಗೆ ಒಂದೊಂದು ರೀತಿ ಇರುತ್ತೆ, ಕೆಲವೊಂದು ಸಲ ಹೆಚ್ಚು ಕಡಿಮೆ ಬೇಕಾಗ್ಬೋದು. ನೋಡಿ, ಇವಾಗ ಫುಲ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಎರಡು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಸೇರಿಸಬೇಕು. ಮೊದಲು ಹಾಕ್ಬಿಟ್ಟು ಇದನ್ನು ಪುನಃ ಮಿಕ್ಸ್ ಮಾಡ್ಕೊಳ್ಳಿ. ನೀರಿವಾಗ ನಾನೆಲ್ಲ ಹಾಕ್ಕೊಂಡಿಲ್ಲ, ನೋಡಿಕೊಂಡು ನೋಡಿಕೊಂಡು ಸೇರಿಸ್ಕೊಂಡ್ರೆ ಸಾಕು. ನೋಡಿ, ಪುನಃ ಒಂದು ಟೇಬಲ್ ಸ್ಪೂನ್, ಟೋಟ್ಲಿ ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಂಡಿದ್ದೀನಿ. ಅಂದರೆ ಅದು ಒಳ್ಳೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋದಕ್ಕೋಸ್ಕರ. ನೋಡಿ, ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎರಡು ಕಪ್ಪು ನೀರು ಫುಲ್ಲಾಗಿ ಹಾಕ್ಬಿಟ್ಟು ನೋಡಿ ನೀರಾಗಿ ಈ ರೀತಿ ಹಿಟ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಷ್ಟು ನೀರಾಗಿರಬೇಕು. ಇನ್ನು ಇದಕ್ಕೆ ನಾನಿಲ್ಲಿ ಕ್ಯಾರೆಟ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಇಷ್ಟನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟ್ ಒಂದು ಕ್ಯಾರೆಟ್, ಅರ್ಧ ಈರುಳ್ಳಿ ತಗೊಂಡಿರೋದು. ಅದು ನೀವು ಹೆಚ್ಚು ಕಡಿಮೆ ಮಾಡ್ಬೋದು, ನಿಮ್ಗೆ ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ಸೇರಿಸ್ಬೋದು. ಇನ್ನು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಅವುಗಳ ಚೆನ್ನಾಗಿ ಸ್ವಲ್ಪ ಜಾಸ್ತಿ ಖಾರ ಇರಲ್ಲ, ಸ್ವಲ್ಪ ಕಲರು ಸಿಗುತ್ತೆ, ಅದೇ ರೀತಿ ಸ್ವಲ್ಪ ಸ್ಪೈಸಿಯಾಗಿ ಸಿಗುತ್ತೆ ನಮಗೆ. ಇನ್ನು ಇದನ್ನೆಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಇಲ್ಲಿ ಹಿಟ್ಟು ಇಲ್ಲಿ ರೆಡಿಯಾಗಿದೆ. ಈ ಹದಕ್ಕೆ ಬಂದರೆ ಸಾಕು. ಅಂದರೆ ನಾನು ಕರೆಕ್ಟು ಒಂದು ಕಪ್ಪಿಗೆ ಎರಡು ಕಪ್ಪು ನೀರು ತಗೊಂಡಿದ್ದೀನಿ. ಇನ್ನು ಬಿಸಿ ಬಿಸಿ ಕಾವಲಿಯಲ್ಲಿ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ನಾವಿದರಲ್ಲಿ neer dose ಮಾಡ್ತಾ ಇರೋದು. ಅಂದರೆ ಜೋಳದ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ರುಚಿಯಾಗಿರುವಂತಹ neer dose ಮಾಡೋದು. ತಟ್ಟಂತ ಮಾಡ್ಬೋದು, ರಾತ್ರಿ ನೆನೆಸಿಡಬೇಕು ಆ ರೀತಿ ಏನಿಲ್ಲ. ಅಂದರೆ ನಮಗೆ ಇನ್ನು ಮುಚ್ಚಿಟ್ಕೊಳ್ಳಿ. ಜೋಳ ಜೋಳದ ರೊಟ್ಟಿ ಎಲ್ರಿಗೂ ಇಷ್ಟ ಇರುತ್ತೆ, ಆದರೆ ಅದು ಮಾಡೋದು ಮಾತ್ರ ಸ್ವಲ್ಪ ಕಷ್ಟನೇ. ಆ ಥರ ಇರೋರಿಗೆಲ್ಲ ಸಿಂಪಲಾಗಿ ಜೋಳದ ಹಿಟ್ಟು ಉಪಯೋಗಿಸ್ಕೊಂಡು ಈ ರೀತಿ ಬ್ರೇಕ್ಫಾಸ್ಟ್ ಮಾಡ್ಬೋದು. ನೋಡಿ, ಶುಗರೆಲ್ಲ ಇರೋರಿಗಂತೂ ಜೋಳದ ಜೋಳ ತುಂಬಾ ಒಳ್ಳೆಯದು. ಅದರಲ್ಲಿ ನೀವು ಅಕ್ಕಿ ಹಿಟ್ಟು ಸೇರಿಸಬೇಡಿ, ಸೇರಿಸದೇನೂ ಮಾಡ್ಬೋದು. ನೋಡಿ, ಈ ರೀತಿ ಒಳ್ಳೆ ಕ್ರಿಸ್ಪಿಯಾಗಿರುವಂತಹ ಗರಿ ಗರಿ ಆಗಿರುವಂತಹ ಜೋಳದ ಹಿಟ್ಟಿನ neer dose ರೆಡಿಯಾಗಿದೆ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ಕೊಳ್ಳಿ. ನಿಮಗೆ ಗರಿ ಗರಿಯಾಗಿ ಬೇಕಿದ್ರೆ ಗರಿ ಗರಿ, ಎಲ್ಲ ಸಾಫ್ಟಾಗಿ ಬೇಕಿದ್ರೆ ಆ ರೀತಿನೂ ಮಾಡ್ಬೋದು, ಹೇಗೆ ಬೇಕಿರೋ ಮಾಡ್ಬೋದು. ನಿಮಗೆ ಬೇಕಿದ್ರೆ ಸ್ವಲ್ಪ ತುಪ್ಪ ಎಲ್ಲ ಸ್ಪ್ರೆಡ್ ಮಾಡ್ಬೋದು ಮೇಲ್ ಮೇಲ್ಗಡೆ, ಇಲ್ಲಾಂದರೆ ಹಾಗೇನೆ ತಿನ್ಬೋದು. ನೋಡಿ, ತುಂಬ ಸಿಂಪಲಾಗಿ ಬೆಳಿಗ್ಗೆ ಎದ್ದು ನಮಗೆ ಮಾಡ್ಬೋದಾದಂಥ ಒಂದು ಹೆಲ್ದಿ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ನೋಡಿ ಈ ರೀತಿ ಇರುತ್ತೆ. ಸೂಪರ್ ಆಗಿರುತ್ತೆ, ತಿನ್ನೋದಿಕ್ಕೂ ಅದೇ ರೀತಿ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಹಾಗೇನೂ ತಿನ್ಬೋದು ಅಥವಾ ಗ್ರೇವಿ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವೆರೈಟಿ healthy recipe ಜೊತೆ ಬರ್ತೀನಿ. Okay, thank you.